Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಬಹುದಿನಗಳಿಂದ ಬೇಡಿಕೆ ಇರುವ ಹುಕ್ಕೇರಿ ತಾಲೂಕಿನ ಹರಗಾಪುರಗಡ ಗ್ರಾಮದ ಸರ್ಕಾರಿ ಗಾಯರಾಣ ರಿಸಾ ಸಂಖ್ಯೆ ಮೂರುನೂರ ಮೂವತ್ತೈದು ಅ ಬಾರ್ ಒಂದು ಕ್ಷೇತ್ರ ಮೂರುನೂರ ನಲವತ್ತು ಎಕರೆ ಮೂವತ್ತ್ನಾಲ್ಕು ಗುಂಟೆ ಹಾಗೂ ರಿಸಾ ಸಂಖ್ಯೆ ನಂಬರ್ ಐದುನೂರ ತೊಂಬತ್ತ್ಮೂರು ಅ ಕ್ಷೇತ್ರ ಮೂವತ್ತೆಂಟು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನನ್ನು ಸಾರ್ವಜನಿಕರ ನಿವೇಶನಕ್ಕಾಗಿ ಮಂಜೂರು ಮಾಡುವ ಕುರಿತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹರಗಾಪುರ್ಗಢ ಇವರ ವರದಿಯೊಂದಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದು, ಕಂದಾಯ ಗ್ರಾಮ ಠಾಣಾ ಎಂದು ಸೂಕ್ತ ಆದೇಶ ಹೊರಡಿಸಲು ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಆದೇಶವನ್ನು ಹೊರಡಿಸಿರುತ್ತಾರೆ. ಈ ಒಂದು ಕುರಿತು ಹರಗಾಪುರಗಡದ ಬಹಳ ದಿನಗಳಿಂದ ಇರುವಂತಹ ಬೇಡಿಕೆ ಇದು ಈಡೇರುವ ಕಾಲ ಸನ್ನಿಹಿತವಾಗಿರುತ್ತದೆ. ಈಗಾಗಲೇ ಎಪ್ಪತ್ತೈದು ಪ್ರತಿಶತ ಈ ಕಾರ್ಯ ಮುಕ್ತಾಯ ಹಂತದಲ್ಲಿದ್ದು, ಕೆಲವೇ ದಿನಗಳಲ್ಲಿ ಈ ಪೂರ್ಣವಾಗಲಿದೆ. TEJ PRABHU NEWS, ಹರಗಾಪುರ್ಗಢ.
Janardhan Sopan Shelar ಅಂತ ಹರಗಾಪುರ ಗಡದ ರಹಿವಾಸಿ. ಇನ್ನೂ ಮಟ್ ನಾವು ಹುಟ್ಟಿದ್ದು ಹರಗಾಪುರ ಗಡದಲ್ಲಿ, ನಮ್ಮ ಮನೆ ಇರೋದು ಹರಗಾಪುರ ಗಡದಲ್ಲಿನೇ. ಆದರೂ ನಮಗೆ ಈ ಸತ್ತು ಇನ್ನೂ ಮಟ್ಟ ಇಲ್ಲಿ ಸಿಕ್ಕಿರಲಿಲ್ಲ. ಈಗ ಸತೀಶ್ ಸಾವ್ಕಾರ್ ಕಡೆಯಿಂದ ಒಂದು ಸವಲತ್ತನ್ನು ಸಿಗ್ತಾ ಇದೆ. ಅವರು ನಮಗೆ ಈ ಸತ್ತು ಮಾಡಲಿಕ್ಕೆ ಒಂದು ಲೆಟರ್ ಕೋ ತಹಸೀಲ್ದಾರ್ ಆಫೀಸ್ಗೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಊರಿನ ಸರ್ವೆ ನಂಬರು ಮುನ್ನೂರ ಮೂವತ್ತೈದು ಮತ್ತು ಐದುನೂರ ತೊಂಬತ್ತ್ಮೂರರಲ್ಲಿ ಇರುವ ಎಲ್ಲ ವಸತಿಗಳನ್ನು ಈ ಸತ್ತು ಮಾಡಿ ಕೊಡ್ರಿ ಅಂತ ಒಂದು ಲೆಟ್ರ್ ಬಂದಿದೆ ನಮಗೆ. ನಮಗೆ ನಮಗೆ ಸತೀಶ್ ಸಾವ್ಕಾರ್ಗಳ ಕಡೆಯಿಂದನೂ ಒಂದು ಲೆಟ್ರ್ ಕೊಟ್ಟಿದ್ದಾರೆ ತಹಸೀಲ್ದಾರ್ ಆಫೀಸಿಗೆ. ಅವರು ವರ್ಕ್ ಚಾಲೂ ಇದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಮಟ್ಟ ವರ್ಕ್ ಆಗಿದೆ, ಇನ್ನೊಂದು ತಿಂಗಳಲ್ಲಿ ಎಲ್ಲ ಕೆಲಸ ಪೂರ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಜನರ ಅನುಕೂಲತೆ ಅಂದರೆ ನಾಲ್ಕು ಸಾವಿರದ ಐದುನೂರು ಜನ ಇದ್ದಾರೆ ನಮ್ಮ ಊರಲ್ಲಿ. ಅವರೆಲ್ಲರಿಗೂ ಅನುಕೂಲತೆಯನ್ನು ಆಗುತ್ತೆ ಈ ಈ ಸತ್ತು ಹೊಂದಿದ್ದರೆ ಅದು ಆಗುತ್ತೆ ಅಂತ ನಾವು ಪಡ್ತೀವಿ.
सदस्य संजय कोकेकर म्हणून. मला एक सांगायचं म्हणजे की बरेच वर्ष झाले आम्ही हरगापूर ग्रामवासी आमच्या राहत्याल्या घरापासून वंचित असल्याचं नजरेला आलं होतं. ते म्हणजे कसं, इतकी वर्ष आम्ही गावात राहतोय, प कमीत कमी आमच्या आजोबा झाले शंभर दीड वर्षा शंभर ते दीड वर्षाच्या दीडशे वर्षाच्या अगोदरपासून आम्हाला राहण्याकरिता जागा आहे, पण ती आमच्या नावानं नसल्याकारणानं एक हे सूत उतारा किंवा काही आतापर्यंत काही झालेलं नाही. याचं कारण म्हणजे काय, आतापर्यंत कोणी मंत्री असून दे किंवा कोणी एम एल ए असून दे किंवा एम पी असून दे, या गोष्टीवर कोणीही लक्ष घातलेलं नव्हतं. लक्ष घालून ते काम करण्याच्या मागं कोणीही नव्हतं. आता फक्त आम्हाला एवढं सांगायचं सांगावं असं वाटतं की जसं आम्ही सतीश अण्णांच्या ह्याच्या मा- मार्गदर्शनाखाली आम्ही गेलो, त्यावेळेपासून आम्हाला त्या कुठं जायचं, काय करायचं किंवा आम्हाला कसे कागदपत्र काय गोळा करायचे, ते सगळं करून आम्ही त्याची पूर्तता का अं, करण्याला चालू आहे. आणि ते नव्हे ते अं, सतीश अण्णा जारकीहोळी यांच्याकडून आम्हाला एक अं, तहसीलदारांना निवेदन देण्याकरता म्हणून त्यांना त्यांच्याकडून एक लेटर देखील आम्हाला पाय हवं होतं. ते लेटर आम्ही हे करून त्यांच्याकडून अं, काम होत असल्याचा एक आम्हाला हरगापूर गड गडच्या लोकांना आनंद होत आहे. नाही म्हटलं तरी सुद्धा ते काम आता आमचं नाही म्हटलं तरी सुद्धा सा सत्तर टक्के काम झालेलं आहे. अजून एक तीस टक्के काम अं, बाकीचं राहिलेलं आहे. ते करून देतो म्हणून परवाच आता सतीश अण्णा सांगितलं आम्हाला.